Trust me guys, ನನ್ನ ಲೈಫಲ್ಲಿ ನಿನ್ನೆ ನಡೆದಿರೋ ಒಂದು ಇನ್ಸಿಡೆಂಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಕೆಲವೊಂದು ಸಮಯದಲ್ಲಿ ತಾಳ್ಮೆ ಮತ್ತು ಪ್ರಾರ್ಥನೆ ನಮ್ಮ ಜೀವನನೇ ಬದಲಾಯಿಸುತ್ತಂತೆ. ನಾವೊಂದು ಒಳ್ಳೆ ಮನಸ್ಸಿನಿಂದ ಯಾವ್ದಾದ್ರು ಒಂದು ಕೆಲಸಕ್ಕೆ ಹೊರಟಾಗ ಆ ದೇವರು ಕೂಡ ನಮಗೆ ಸಹಾಯ ಮಾಡ್ತಾರಂತೆ. ನಿನ್ನೆ ನಾನು ಉಡುಪಿಯಿಂದ ಬ್ಯಾಂಗ್ಳೂರಿಗೆ KSRTC ordinary ಬಸ್ಸಲ್ಲಿ ಹೊರಟೆ. ಸೀಟ್ ಫುಲ್ ಆಗಿತ್ತು, ಯಾವುದೇ ಸೀಟ್ ಖಾಲಿ ಇರಲಿಲ್ಲ. ಮ್ಯಾಂಗ್ಳೂರಿಂದ ಒಂದು ಪ್ಯಾಸೆಂಜರ್ ಬರೋರಿದ್ದರು. ಸೊ ಅವರು ಅವ್ರು ಬಂದಿದ್ದರೆ ನನಗೆ ಖಂಡಿತವಾಗ್ಲೂ ಪ್ಲೇಸ್ ಸಿಗ್ತಿರ್ಲಿಲ್ಲ. ನಾನು ಅಲ್ಲೇ ರಾಯರ ಹತ್ರ ಪ್ರೇ ಮಾಡಿದೆ, ರಾಯರೇ ಪ್ಲೀಸ್ ಅವ್ರು ಬರೋದು ಬೇಡ, ನನ್ನ ಬ್ಯಾಂಗ್ಳೂರಿಗೆ ಸೇಫಾಗಿ ತಲುಪಿಸಿ ಅಂತ. ಕೊನೆಗೂ ಕೂಡ ಮ್ಯಾಂಗ್ಳೂರಿಂದ ಆ ಪ್ಯಾಸೆಂಜರ್ ಬಂದಿಲ್ಲ. I was very happy. ನನ್ನ ಟ್ರಾವೆಲ್ ಜರ್ನಿನ ಮತ್ತೆ ಅಲ್ಲಿಂದ ಸ್ಟಾರ್ಟ್ ಮಾಡಿದೆ. ಹೀಗೆ ಮಧ್ಯರಾತ್ರಿ 1 ಗಂಟೆ ಆಗಿತ್ತು. ನಾನು ಟ್ರಾವೆಲಿಂಗ್ ಮಾಡುವಾಗ ಜಾಸ್ತಿ ನಿದ್ರೆ ಮಾಡೋದಿಲ್ಲ, ಸಾಂಗ್ನ ಕೇಳಿಕೊಂಡು ವಿಂಡೋ ಸೈಡ್ ಸುಮ್ಮನೆ ಕೂತ್ಕೊಂಡಿರ್ತೀನಿ. ಆ ಟೈಮಲ್ಲಿ ನನ್ನ ಲೈಫಲ್ಲಿ ನಡೆದಿರೋ ಬೇಜಾರಿನ ವಿಷಯಗಳಾಗಿರ್ಬೋದು, ಖುಷಿ ವಿಚಾರಗಳನ್ನ ಜಾಸ್ತಿ ಯೋಚನೆ ಮಾಡ್ತಿರ್ತೀನಿ. ಖುಷಿನ ನೆನ್ಪು ಮಾಡೋದಿಲ್ಲ, ಬೇಜಾರನ್ನೇ ನೆನ್ಪು ಮಾಡ್ಕೋತೀನಿ, because ಅದು ನನಗೆ ಮೋಟಿವೇಶನ್. ಹೀಗೆ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಮನಸ್ಸಲ್ಲೇ ಅನ್ಕೋತಾ ಇದ್ದೀನಿ, ಏನಪ್ಪ ನನ್ನ ಲೈಫಲ್ಲೇ ಈ ರೀತಿ ಎಲ್ಲ ನಡೀತಾ ಇದೆ, ನನಗೆ ಹೀಗಾಗಬೇಕಾ, ಗ್ರಾಚಾರಗಳು ಗುರುವೇ ನನಗೆ ಬಂದು ಒಕ್ಕರಿಸ್ಕೋಬೇಕಾ ಅಂತ. ಸೊ ಸಡನ್ನಾಗಿ ಒಂದು ಟ್ಯಾಂಕರ್ ಮುಂದೆ ಪಾಸ್ ಆಯಿತು. ಆ ಟ್ಯಾಂಕರಲ್ಲಿ ರಾಯರ ಫೋಟೋ ಇತ್ತು, ಕೆಳಗಡೆ ಒಂದು ಸ್ಲೋಗನ್ ಇತ್ತು, ರಾಯರಿದ್ದಾರೆ ಅಂತ. ಸೊ ಅದನ್ನು ನೋಡಿಬಿಟ್ಟು ನನಗೆ ತುಂಬ ಸಮಾಧಾನ ಆಯಿತು. ನೆಕ್ಸ್ಟು ಹಾಗೆ ಸ್ವಲ್ಪ ಮುಂದೆ ಹೋಗ್ತಾ ಇರಬೇಕಾದ್ರೆ ಇನ್ನೊಂದು ಟ್ಯಾಂಕರ್ ಕಾಣಿಸ್ಕೊತು. ಅದರಲ್ಲಿ ಪಂಚಮುಖಿ ಆಂಜನೇಯನ ನೋಡಿದೆ. ಸೊ ಆವಾಗಲೂ ನನ್ನ ಮನಸ್ಸಿಗೆ ತುಂಬಾ ಸಮಾಧಾನ ಆಯಿತು. ಹೀಗೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ನಮ್ಮ ಬಸ್ಸಲ್ಲಿ ಯಾರೋ ಟ್ರಾವೆಲ್ ಮಾಡ್ತಿದ್ದ ಪ್ಯಾಸೆಂಜರ್ ಫೋನಲ್ಲಿ ರಾಯರ ಫೋಟೋ ನೋಡಿದೆ. ಹಾಗೆ ಬೆಂಗಳೂರು ತನಕ ಟ್ರಾವೆಲ್ ಮಾಡುವಾಗ ತುಂಬ ರಾಯರ ಹೆಸರುಗಳನ್ನು ಹೋಟೆಲ್ಗಳಲ್ಲಿ, ಆ ಕಾರ್ ಹಿಂದ್ಗಡೆ ಎಲ್ಲ ತುಂಬ ನೋಡಿದ್ದೀನಿ. ನನಗೆ ತುಂಬ ಖುಷಿ ಆಯಿತು. ಅವಾಗ ಸಮಾಧಾನ ಆಯಿತು, ನನ್ನ ಕಷ್ಟಕ್ಕೆ ನನ್ನ ಜೊತೆ ರಾಯರಿದ್ದಾರೆ, ಇನ್ಯಾಕೆ ಬೇಕು, ಕಷ್ಟಗಳ ಬಗ್ಗೆ ನಾನು ಯಾಕೆ ಚಿಂತೆ ಮಾಡಬೇಕು ಅಂತ ಅಂದ್ಕೊಂಡೆ. ಗೈಸ್, ಅರ್ಲಿ ಮಾರ್ನಿಂಗ್ 6 o'clockಗೆ ನಾನು ಬೆಂಗಳೂರು ರೀಚ್ ಆದೆ. ರೀಚ್ ಆದ ತಕ್ಷಣ ನನ್ನ ಪರ್ಸ್ನಲ್ ಕೆಲಸಗಳು ಏನಿದ್ದು ಅವನ್ನೆಲ್ಲ ಮುಗಿಸ್ಕೊಂಡು ಇಸ್ಕಾನ್ಗೆ ಕೃಷ್ಣನ್ ನೋಡೋಣ ಅಂತ ಹೊರಟೆ. ಅಲ್ಲಿ ಭಗವದ್ಗೀತೆ ಬುಕ್ ತಗೋಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಭಗವದ್ಗೀತೆ ಬುಕ್ಕನ್ನು ತಗೊಂಡೆ. ಆಮೇಲೆ ಬನಶಂಕರಿನಲ್ಲಿರೋ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋದೆ. ಯೂಶ್ವಲಿ ನಾನು ಬ್ಯಾಂಗ್ಳೂರು ಬಂದಾಗೆಲ್ಲ ಆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೇ ಹೋಗ್ತೀನಿ. ರಾಯರನ್ನು ನೋಡದೆ ನಾನು ಹೋಗೋದೇ ಇಲ್ಲ. ಬನಶಂಕರಿ ದೇವ್ರನ್ನ ನೋಡೋಕ್ಕಂತ ಓಡೋಡಿ ಬಂದುಬಿಟ್ಟೆ. ಅವತ್ತು ಬನಶಂಕರಿ ದೇವಿಯ ವರ್ಧಂತಿ ಮಹೋತ್ಸವ ಆಗಿತ್ತು. 6 ಗಂಟೆಗೆ ದೇವಸ್ಥಾನ ಕ್ಲೋಸ್ ಆಗಿತ್ತು ಗೈಸ್. ಬಟ್ ನಾನು ಬಂದರೆ ನನ್ನ ಫಸ್ಟು ನನ್ನ ಮನಸ್ಸು ಸೆಳೀತಾ ಇರುತ್ತೆ ಬನಶಂಕರಿ ಕಡೆ, because ನಂಗೆ ಬನಶಂಕರಿ ದೇವರಂದರೆ ತುಂಬ ಇಷ್ಟ. ಅದೇನೋ ವಿಶೇಷವಾದ ಪ್ರೀತಿ ನನಗೆ ಆ ತಾಯಿ ಅಂದರೆ. ಸೊ ಬನಶಂಕರಿ ದೇವರನ್ನೆಲ್ಲ ನೋಡಿ ಅವರ ದರ್ಶನ ತಗೊಂಡ್ಬಿಟ್ಟು ನನ್ನ ಮನಸ್ಸಲ್ಲಿ ಆಗಿದ್ದು ಬೇಜಾರುಗಳೆಲ್ಲ ಇತ್ತಲ್ಲ, ಕೃಷ್ಣ, ರಾಯರು, ಬನಶಂಕರಿ ದೇವರು, ಇವ್ರನ್ನೆಲ್ಲ ನೋಡಿಬಿಟ್ಟು ನಾನು ಆ ನೋವನ್ನೆಲ್ಲ ಮರೆತ್ಬಿಟ್ಟೆ. ಖುಷಿ ಖುಷಿಯಾಗಿ ಬ್ಯಾಂಗ್ಳೂರಿಂದ ಉಡುಪಿ ಹೊರಟೆ.
ತುಂಬ ಖುಷಿ ಆಯಿತು. ಅದಕ್ಕೆ ಹೇಳೋದು ಗೈಸ್, ಕೆಲವೊಂದು ಸಮಯದಲ್ಲಿ ಪ್ರಾರ್ಥನೆ, ತಾಳ್ಮೆ, ಹಾಗೆ ದೇವ್ರ ಮೇಲಿಟ್ಟಿರೋ ನಂಬಿಕೆ, ಭಕ್ತಿ, ಇವುಗಳೆಲ್ಲವೂ ಕೂಡ ನಮ್ಮ ಒಂದಲ್ಲ ಒಂದಿನ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಮನುಷ್ಯನ ನಂಬಿ ಕೆಟ್ಟೋದರುಂಟು, ಬಟ್ ದೇವ್ರನ್ನ ನಂಬಿ ಯಾರೂ ಹಾಳಾದವರಿಲ್ಲ. ಸೊ ಸಾಧ್ಯ ಆದಷ್ಟು ದೇವ್ರ ಮೇಲೆ ನಂಬಿಕೆ ಇಡಿ, ನೀವು ತುಂಬಾ ಖುಷಿಯಾಗಿರ್ತೀರಿ ಎಲ್ಲರೂ. ಅದಕ್ಕೆ ರಾಯರನ್ನ ಸುಮ್ಮನೆ ಹೇಳೋದಿಲ್ಲ, ಕರೆದಲ್ಲಿಗೆ ಬರುವ ಕರೆದಂತೆ ಬರುವ ಅಂತ. ಅಂದರೆ ರಾಯರನ್ನ ನಾವು ಯಾವ ಟೈಮಲ್ಲಿ ಯಾವ ರೀತಿ ನೆನೆಸ್ಕೋತೀವಿ, ಕರಿತೀವಿ ಅಂತ ನಮ್ಗೆ ಗೊತ್ತಿರೋದಿಲ್ಲ. ಆ ಟೈಮಲ್ಲಿ ರಾಯರು ನಮ್ಮ ಮುಂದೆ ಸಡನ್ನಾಗಿ ಯಾವುದೋ ಒಂದು ರೂಪದಲ್ಲಿ ಕಾಣಿಸ್ಕೊಂಡು ನಿನ್ನ ಕಷ್ಟಗಳಿಗೆ ನಾನಿದ್ದೀನಿ, ಹೆದರಬೇಡ ಅನ್ನೋ ಒಂದು ಧೈರ್ಯನ ಕೊಡ್ತಾರೆ.